March ಇಪ್ಪತ್ತೊಂಬತ್ತು. ನಮ್ಮ ಅನುದಿನ ಆಹಾರ ಸೇವೆಗಳಿಂದ ತಮ್ಮೆಲ್ಲರಿಗೂ ಶುಭವಂದನೆಗಳು. ಇಂದಿನ ಶುಭ ಸಂದೇಶ: ದೇವರು ಇತರ ಯೋಜನೆಗಳನ್ನು ಹೊಂದಿದ್ದನು. ಟಿಮ್ ಗುಸ್ಟಾಫ್ಸನ್ ಅವರಿಂದ. ಇಂದಿನ ಸತ್ಯವೇದದ ಭಾಗ ವಿಮೋಚನಕಾಂಡ ಅಧ್ಯಾಯ ಎರಡು ವಚನ ಒಂದರಿಂದ ವಚನ ಹತ್ತರವರೆಗೆ. ಹೀಗಿರುವಲ್ಲಿ ಲೇವಿಯ ವಂಶಸ್ಥನಾದ ಒಬ್ಬ ಮನುಷ್ಯನು ಲೇವಿಯ ಕುಲದ ಕನ್ನಿಕೆಯನ್ನು ಮದುವೆ ಮಾಡಿಕೊಂಡನು. ಆಕೆ ಗರ್ಭಿಣಿಯಾಗಿ ಗಂಡು ಮಗುವನ್ನು ಹೆತ್ತು ಅದು ಚೆಲುವಾದ ಕೂಸೆಂದು ತಿಳಿದು ಮೂರು ತಿಂಗಳು ಬಚ್ಚಿಟ್ಟಳು. ಆಕೆ ಅದನ್ನು ಇನ್ನೂ ಹೆಚ್ಚು ಕಾಲ ಮರೆಮಾಡಲಾರದೆ ಆಪಿನ ಪೆಟ್ಟಿಗೆಯನ್ನು ತೆಗೆದುಕೊಂಡು ಜೇಡಿಮಣ್ಣನ್ನೂ ರಾಳವನ್ನೂ ಹಚ್ಚಿ ಕೂಸನ್ನು ಅದರಲ್ಲಿ ಮಲಗಿಸಿ ನೈಲ್ ನದಿಯ ಅಂಚಿನಲ್ಲಿರುವ ಜಂಬು ಹುಲ್ಲಿನಲ್ಲಿಟ್ಟಳು. ಕೂಸಿಗೆ ಏನಾಗುವುದೆಂದು ತಿಳುಕೊಳ್ಳುವುದಕ್ಕೆ ಅದರ ಅಕ್ಕನು ಸ್ವಲ್ಪ ದೂರದಲ್ಲಿ ನಿಂತುಕೊಂಡಳು. ಅಷ್ಟರಲ್ಲಿ ಫರೋಹನ ಕುಮಾರ್ತೆಯು ಸ್ನಾನಕ್ಕಾಗಿ ಆ ನದಿಯ ಬಳಿಗೆ ಇಳಿದು ಬಂದಳು. ಆಕೆಯ ಗೆಳತಿಯರು ನದಿಯ ದಡದಲ್ಲಿ ತಿರುಗಾಡುತ್ತಿದ್ದರು. ಆಕೆ ಜಂಬು ಹುಲ್ಲಿನಲ್ಲಿ ಪೆಟ್ಟಿಗೆಯನ್ನು ಕಂಡು ದಾಸಿಯನ್ನು ಕಳುಹಿಸಿ ತರಿಸಿದಳು. ಅದನ್ನು ತೆರೆದು ನೋಡುವಾಗ, ಆಹಾ, ಅಳುವ ಕೂಸು! ಆಕೆ ಅದರ ಮೇಲೆ ಕನಿಕರಪಟ್ಟು, ಇದು ಇಬ್ರಿಯರ ಮಕ್ಕಳಲ್ಲಿ ಒಂದಾಗಿರಬಹುದೆಂದು ಹೇಳಿದಳು. ಆಗಲೇ ಅದರ ಅಕ್ಕ ಬಂದು ಫರೋಹನ ಕುಮಾರ್ತೆಗೆ, ನಿನಗೋಸ್ಕರ ಈ ಕೂಸನ್ನು ಮೊಲೆಕೊಟ್ಟು ಸಾಕುವುದಕ್ಕೆ ಇಬ್ರಿಯ ಸ್ತ್ರೀಯರಲ್ಲಿ ಒಬ್ಬ ದಾದಿಯನ್ನು ನಾನು ಕರೆದುಕೊಂಡು ಬರಲೋ ಎಂದು ಕೇಳಲು, ಫರೋಹನ ಕುಮಾರ್ತೆ, ಹಾಗೆಯೇ ಮಾಡು ಅಂದಳು. ಆ ಹುಡುಗಿ ಹೋಗಿ ಕೂಸಿನ ತಾಯಿಯನ್ನೇ ಕರತಂದಳು. ಫರೋಹನ ಕುಮಾರ್ತೆ ಅವಳಿಗೆ, ನೀನು ಈ ಮಗುವನ್ನು ತೆಗೆದುಕೊಂಡು ಹೋಗಿ ನನಗೋಸ್ಕರ ಸಾಕಮ್ಮಾ, ನಾನೇ ನಿನಗೆ ಸಂಬಳವನ್ನು ಕೊಡುವೆನು ಎಂದು ಹೇಳಲಾಗಿ ಆ ಸ್ತ್ರೀಯು ಕೂಸನ್ನು ತೆಗೆದುಕೊಂಡು ಸಾಕಿದಳು. ಆ ಹುಡುಗನು ಬೆಳೆದಾಗ ಅವನನ್ನು ಫರೋಹನ ಕುಮಾರ್ತೆಯ ಬಳಿಗೆ ತೆಗೆದುಕೊಂಡು ಬಂದಳು. ಅವನು ಆಕೆಗೆ ಮಗನಾದನು. ಇವನನ್ನು ನೀರಿನೊಳಗಿಂದ ಎಳೆದಿದ್ದೇನೆಂದು ಹೇಳಿ ಆಕೆ ಅವನಿಗೆ ಮೋಶೆ ಎಂದು ಹೆಸರಿಟ್ಟಳು. ಮುಖ್ಯ ವಚನ: ಫರೋಹನ ಮಗಳು, ನಾನು ಅವನನ್ನು ನೀರಿನಿಂದ ಎಳೆದಿದ್ದೇನೆ ಎಂದು ಹೇಳಿ ಅವನಿಗೆ ಮೋಶೆ ಎಂದು ಹೆಸರಿಟ್ಟಳು. ವಿಮೋಚನಕಾಂಡ ಅಧ್ಯಾಯ ಎರಡು ವಚನ ಹತ್ತು.
ಅವರ ನಿಖರವಾದ ವಯಸ್ಸು ತಿಳಿದಿಲ್ಲ. ಒಬ್ಬಳು ಚರ್ಚ್ನ ಮೆಟ್ಟಿಲುಗಳ ಮೇಲೆ ಸಿಕ್ಕಿದ್ದಳು. ಇನ್ನೊಬ್ಬಳಿಗೆ ತಾನು ಸನ್ಯಾಸಿನಿಯರಿಂದ ಬೆಳೆದಳು ಎಂದು ಮಾತ್ರ ತಿಳಿದಿತ್ತು. ಎರಡನೆಯ ಮಹಾಯುದ್ಧದ ಸಮಯದಲ್ಲಿ ಪೋಲೆಂಡ್ನಲ್ಲಿ ಜನಿಸಿದರು. ಸುಮಾರು ಎಂಬತ್ತು ವರ್ಷಗಳ ಕಾಲ ಹಲೀನಾ ಅಥವಾ ಕ್ರಿಸ್ಟೈನಾ ಒಬ್ಬರಿಗೊಬ್ಬರು ತಿಳಿದಿರಲಿಲ್ಲ. ನಂತರ ಡಿಎನ್ಎ ಪರೀಕ್ಷೆಯ ಫಲಿತಾಂಶಗಳು ಅವರನ್ನು ಸಹೋದರಿಯರೆಂದು ಬಹಿರಂಗಪಡಿಸಿದವು ಮತ್ತು ಸಂತೋಷದಾಯಕ ಪುನರ್ಮಿಲನಕ್ಕೆ ಕಾರಣವಾಯಿತು. ಇದು ಅವರ ಯಹೂದಿ ಪರಂಪರೆಯನ್ನು ಸಹ ಬಹಿರಂಗಪಡಿಸಿತು, ಅವರನ್ನು ಏಕೆ ಕೈಬಿಡಲಾಯಿತು ಎಂಬುದನ್ನು ವಿವರಿಸುತ್ತದೆ. ದುಷ್ಟ ಜನರು ತಮ್ಮ ಗುರುತಿನ ಕಾರಣದಿಂದ ಹುಡುಗಿಯರನ್ನು ಸಾವಿಗೆ ಗುರುತಿಸಿದ್ದಾರೆ. ಭಯಭೀತರಾದ ತನ್ನ ಮಕ್ಕಳನ್ನು ಎಲ್ಲಿ ರಕ್ಷಿಸಬಹುದೆಂದು ಬಿಟ್ಟುಬಿಡುವ ಭಯಭೀತ ತಾಯಿಯನ್ನು ಕಲ್ಪಿಸಿಕೊಳ್ಳುವುದು ಮೋಶೆಯ ಕಥೆಯನ್ನು ನೆನಪಿಸುತ್ತದೆ. ಇಬ್ರಿಯ ಹುಡುಗನಾಗಿದ್ದಾಗ ಅವನು ನರಮೇಧಕ್ಕಾಗಿ ಗುರುತಿಸಲ್ಪಟ್ಟನು. ಅವನ ತಾಯಿ ಅವನನ್ನು ನೈಲ್ ನದಿಯಲ್ಲಿ ಆಯಕಟ್ಟಿನ ರೀತಿಯಲ್ಲಿ ಇರಿಸಿದರು, ಅವನಿಗೆ ಬದುಕುಳಿಯುವ ಅವಕಾಶವನ್ನು ನೀಡಿದರು. ಮೋಶೆಯ ಮೂಲಕ ತನ್ನ ಜನರನ್ನು ರಕ್ಷಿಸಲು ಅವಳು ಕನಸು ಕಾಣದ ಯೋಜನೆಯನ್ನು ದೇವರು ಹೊಂದಿದ್ದನು. ಮೋಶೆಯ ಕಥೆಯು ನಮಗೆ ಯೇಸುವಿನ ಕಥೆಯನ್ನು ಸೂಚಿಸುತ್ತದೆ. ಫರೋಹನು ಇಬ್ರಿಯ ಹುಡುಗರ ಹತ್ಯೆಯನ್ನು ಬಯಸಿದಂತೆ ಹೆರೋದನು ಬೆತ್ಲೆಹೇಮಿನಲ್ಲಿರುವ ಎಲ್ಲಾ ಗಂಡು ಮಕ್ಕಳನ್ನು ವಧಿಸಲು ಆದೇಶಿಸಿದನು. ಅಂತಹ ಎಲ್ಲ ದ್ವೇಷದ ಹಿಂದೆ, ವಿಶೇಷವಾಗಿ ಮಕ್ಕಳ ವಿರುದ್ಧ, ನಮ್ಮ ಶತ್ರು ಸೈತಾನನು ಇರುತ್ತಾನೆ. ಅಂತಹ ಹಿಂಸಾಚಾರವು ದೇವರನ್ನು ಆಶ್ಚರ್ಯಗೊಳಿಸುವುದಿಲ್ಲ. ಅವರು ಮೋಶೆಗಾಗಿ ಯೋಜನೆಗಳನ್ನು ಹೊಂದಿದ್ದರು ಮತ್ತು ಆತನು ನಿಮಗಾಗಿ ಮತ್ತು ನನಗಾಗಿ ಯೋಜನೆಗಳನ್ನು ಹೊಂದಿದ್ದಾರೆ. ಮತ್ತು ಆತನ ಕುಮಾರನಾದ ಯೇಸುವಿನ ಮೂಲಕ ಆತನು ತನ್ನ ದೊಡ್ಡ ಯೋಜನೆಯನ್ನು ಬಹಿರಂಗಪಡಿಸಿದನು. ಒಂದು ಕಾಲದಲ್ಲಿ ತನ್ನ ಶತ್ರುಗಳಾಗಿದ್ದವರನ್ನು ರಕ್ಷಿಸಲು ಮತ್ತು ಪುನಃಸ್ಥಾಪಿಸಲು ಯೋಜಿಸಿದ್ದಾನೆ. ನಿಮ್ಮ ಜೀವನದಲ್ಲಿ ದೇವರ ಯೋಜನೆಯನ್ನು ಹೇಗೆ ನೋಡುತ್ತೀರಿ? ಆತನು ನಿಮ್ಮನ್ನು ಯಾವ ರೀತಿಯಲ್ಲಿ ರಕ್ಷಿಸಿದ್ದಾನೆ? ಪ್ರಾರ್ಥನೆ ಮಾಡೋಣ. ಸ್ವರ್ಗೀಯ ತಂದೆಯೇ, ಜಗತ್ತಿನಲ್ಲಿ ತುಂಬ ಕೆಟ್ಟದ್ದು ಇದೆ. ನಿಮ್ಮ ರಕ್ಷಣೆಗಾಗಿ ಧನ್ಯವಾದಗಳು. ನಿಮ್ಮ ಪರಿಪೂರ್ಣ ಯೋಜನೆಯನ್ನು ನಂಬಲು ನನಗೆ ಸಹಾಯ ಮಾಡಿರಿ. ಆಮೇನ್.